ಸರ್ ನಮಸ್ಕಾರ, ಕಲ್ಲಪ್ಪ ಮೆಣಸಿನಹಾಳ್ ಸಾಹೇಬರಿಗೆ.
ನಮಸ್ಕಾರ ಸರ್.
ಈಗ ರಿಟೈರ್ಡ್ ಆದ್ರಿ ನೀವು?
ಹೌದು ಸರ್.
ಏನಾಗಿ ರಿಟೈರ್ಡ್ ಆದ್ರಿ ಕಲ್ಲಪ್ಪನವರೇ?
ನಾನು ಉಪ ತಹಸೀಲ್ದಾರ್ ಆಗಿ 7 ವರ್ಷ 6 ತಿಂಗಳು ಕೆಲಸ ಮಾಡಿ ಈಗ ಇತ್ತೀಚೆಗೆ ಏಪ್ರಿಲ್ 2024 ತಿಂಗಳ ಎಂಡಿಗೆ ನಿವೃತ್ತಿ ಹೊಂದಿದ್ದೇನೆ.
ಎಲ್ಲಿ ಲಾಸ್ಟ್ ಡ್ಯೂಟಿ ಮಾಡಿದ್ರಿ?
ಲಾಸ್ಟ್ ಡ್ಯೂಟಿ ಅನಂತಪುರದಲ್ಲಿ 4 ವರ್ಷ ಮಾಡಿದ ನಂತರ ಇಲ್ಲಿಂದ ವರ್ಗಾವಣೆ ಆಗಿ ತಾಳಪ್ಪ ನಾಡ ಕಚೇರಿಯಲ್ಲಿ ಲಾಸ್ಟ್ ನಿವೃತ್ತಿ ಆಗಿರುತ್ತೆ.
ಕಲ್ಲಪ್ಪ ಮೆಣಸಿನಹಾಳ್ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಯಾವುದಕ್ಕೆ ಸಲ್ಲಿಸ್ಬೇಕಂತ ಹೇಳಿದ್ರೆ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ನಾನು ಈ ಪಂಚಾಯತಿದು ಮೆಂಬರು, ಉಪಾಧ್ಯಕ್ಷ, ಜಿಲ್ಲಾ ಪಂಚಾಯತ್ ಮೆಂಬರ್, ಸದಸ್ಯ ಎಲ್ಲ ಆಗಿದ್ದೆ, ನಿಮ್ಗೆ ಗೊತ್ತು ಅಲ್ವಾ?
ಹೌದು.
ನಮ್ಮ ಎಡೆಹಳ್ಳಿಗೆ ಸಂಬಂಧಪಟ್ಟಂತ ಗ್ರಾಮ ಇರುವಕ್ಕಿ ಗ್ರಾಮ.
ಹೌದು.
ಅಲ್ಲಿ ಇವತ್ತು ಕೆಳದಿ ಶಿವಪ್ಪ ನಾಯಕ ಕೃಷಿ ತೋಟಗಾರಿಕೆ ಮತ್ತು ಅರಣ್ಯ ವಿಶ್ವವಿದ್ಯಾಲಯ ಬರೋದಕ್ಕೆ ಆ 777 ಎಕರೆ ಜಾಗ ಮಂಜೂರು ಮಾಡಲಿಕ್ಕೆ, ಆ ಯೂನಿವರ್ಸಿಟಿ ಪ್ರಾರಂಭ ಮಾಡಲಿಕ್ಕೆ ನೀವು ವಿಶೇಷವಾದಂಥ ಕಾರಣ.
ಹೌದು.
ಅದಕ್ಕೋಸ್ಕರ ನಾನು ನಿಮ್ಮನ್ನ ಅಭಿನಂದಿಸ್ತೀನಿ.
ಧನ್ಯವಾದಗಳು.
ಧನ್ಯವಾದಗಳು ಹೇಳ್ತಿದ್ದೀರಿ. ಅದು ಇನ್ನೊಂದು ಏನಂತಾರೆ, 8 ಜಿಲ್ಲೆಗೆ ಸಂಬಂಧಪಡುತ್ತಾ ಈ ಯೂನಿವರ್ಸಿಟಿ.
ಹೌದು.
ಅಂತ ಯೂನಿವರ್ಸಿಟಿ ಬರ್ಲಿಕ್ಕೆ, ಆ ಜಾಗ ಮಂಜೂರು ಮಾಡ್ಲಿಕ್ಕೆ ನಿಮ್ ಕೆಲಸಗಳು ಹೆಂಗಿತ್ತು ಕಲ್ಲಪ್ಪನವ್ರೆ?
ನಾವು ಮೊದಲವಾಗಿ ಮಾನ್ಯ ವಿಧಾನಸಭಾ ಅಧ್ಯಕ್ಷರಾದ ಕಾಗೋಡು ತಿಮ್ಮಪ್ಪನವರು ಒಂದು ಯೂನಿವರ್ಸಿಟಿ ಕುಲಸಚಿವರಿಂದ ಒಂದು ಪತ್ರವನ್ನು ಮಾಡಿಸ್ತಾರೆ ಮತ್ತು ತಾವು ಒಂದು ಪತ್ರ ಬರೀತಾರೆ. ಕೃಷಿ ಮತ್ತು ತೋಟಗಾರಿಕೆ ಕೃಷಿ ವಿಶ್ವವಿದ್ಯಾಲಯಕ್ಕೆ ನಮಗೆ ಜಾಗ ಬೇಕು, ಯಾವ ಸರ್ವೆ ನಂಬರ್ ವೈಸ್ ಒಟ್ಟು 1500 ಎಕರೆಗೆ ಸುಮಾರು ಪ್ರಸ್ತಾವನೆ ಸಲ್ಲಿಸ್ತಾರೆ. ಪ್ರಸ್ತಾವನೆಯನ್ನ ನಾವು ಸರ್ವೇರಿಂದ ಅಳತೆ ಮಾಡಿಸಿದಾಗ 1200 ಎಕರೆ ಹತ್ತತ್ರ ದಾಖಲೆ ಆಗುತ್ತೆ. ಮತ್ತೆ ರೈತರಿಗೆ ತೊಂದರೆ ಆಗಿದೆ ಅಂತ ಈ ಭಾಗದ ಜನರು ಸ್ವಲ್ಪ ಅಡಚಣೆ ಮಾಡಿದಾಗ ಅವರಿಗೆ ಸ್ವಲ್ಪ ಸ್ವಲ್ಪ ಬಿಟ್ಟುಬಿಟ್ಟು ಲಾಸ್ಟಿಗೆ ಕೊನೆಯದಾಗಿ 777 ಎಕರೆ .07 ಗುಂಟೆ ಜಾಗವನ್ನ ಅಂತಿಮ ಹಂತದಲ್ಲಿ ಕಡತ ತಯಾರಿಸಲಿಕ್ಕೆ ಮೊನ್ನೆ ಸಭಾಧ್ಯಕ್ಷರು ಸೂಚನೆ ಸರ್ವೇರಿಗೆ ನೀಡ್ತಾರೆ. ಆ ಪ್ರಕಾರ ಕಡತಗಳನ್ನ ಸಂಬಂಧಪಟ್ಟ ಗ್ರಾಮ ಲೆಕ್ಕಾಧಿಕಾರಿಗಳು, ಕಂದಾಯ ನಿರೀಕ್ಷಕರು ಕಡತ ತಯಾರಿಸಿ ಸಲ್ಲಿಸಿದ್ದನ್ನು ನಾನು ಪರಿಶೀಲನೆ ಮಾಡಿ ತಹಸೀಲ್ದಾರ್ ಮುಖಾಂತರ ಅರಣ್ಯ ಇಲಾಖೆಯ ಒಪ್ಪಿಗೆಯನ್ನು ಪಡೆದು ಮೊನ್ನೆ ಜಿಲ್ಲಾಧಿಕಾರಿ ಕಳಿಸಿ, ಜಿಲ್ಲಾಧಿಕಾರಿ ಸರ್ಕಾರಕ್ಕೆ ಕಳಿಸಿ, ಸರ್ಕಾರದ ಸಚಿವ ಸಂಪುಟದಲ್ಲಿ ಅದು ಅನುಮೋದನೆ 3 ತಿಂಗಳ ಒಳಗಾಗತ್ತೆ. ಅದೇ ವಿಶೇಷ. ಆ ಕಡತ ತಯಾರಿಸುವಾಗ ಅದಕ್ಕೆ ಸಾಧಕ ಬಾಧಕಗಳನ್ನೆಲ್ಲವನ್ನು ನೋಡೇ ಕಡತ ತಯಾರಿಸಿದ್ದು, ಎಲ್ಲಾ ದಾಖಲೆಯನ್ನು ಸಲ್ಲಿಸಿದ್ದರಿಂದ ಇದು 3 ತಿಂಗಳ ಒಳಗಾಗಿ ಈ ಮಂಜೂರಾತಿಗೆ ಅವಕಾಶ ಸಿಕ್ತು. ಸರ್ಕಾರ ಅನುಮೋದನೆ ಕೊಡ್ತು. ನಂತರದಲ್ಲಿ ಕೃಷಿ ಯೂನಿವರ್ಸಿಟಿಗೆ ಸಾಗುವಳಿ ಚೀಟಿಯನ್ನ ನಾವು ಸರ್ಕಾರದ ಆದೇಶದಂತೆ ನಾವು ನೀಡಿದ್ದೇವೆ ಸರ್. ಬಹಳ ಸಂತೋಷ. ಕಾರಣ, ಒಂದು ಕೃಷಿ ವಿಶ್ವವಿದ್ಯಾಲಯ ಈ ಭಾಗದಲ್ಲಿ ಅದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗುತ್ತೆ ಅನ್ನೋದಾದ್ರೆ ಅದು ಅದರಂತ ಒಂದು ಒಳ್ಳೆಯ ಸೂಚನೆ ಯಾವುದೂ ಇಲ್ಲ. ಬಹಳ ಸಂತೋಷ. ಆದ್ದರಿಂದ ಅದನ್ನು ನಾನು ಮನಸ್ಸಪೂರ್ವಕವಾಗಿ ಕೆಲಸವನ್ನ ಶ್ರದ್ಧಾಪೂರ್ವಕವಾಗಿ ಮಾಡಿ ಅವರಿಗೆ ಆ ಜಾಗವನ್ನು ಹಸ್ತಾಂತರಿಸಿದ್ವಿ ಅನ್ನೋದನ್ನು ನಾನು ಈ ಮೂಲಕ ಹೇಳ್ತಾ ಇದ್ದೇನೆ.
ತುಂಬಾ ಧನ್ಯವಾದಗಳು ಮೆಣಸಿನಹಾಳ್ ಕಲ್ಲಪ್ಪನವರೇ. ಯಾಕಂದ್ರೆ ಇಂಥ ಕೆಲಸನ ಅದು 3 ತಿಂಗಳಲ್ಲಿ ಅದು ಸ್ಯಾಂಕ್ಷನ್ ಮಾಡ್ಬೇಕಂದ್ರೆ ಅದಕ್ಕೆ ಅಷ್ಟು ಪರಿಶ್ರಮ ಇರುತ್ತೆ ಮತ್ತು ಎಷ್ಟು ಆಸಕ್ತಿ ಇರ್ಬೇಕು ನೋಡಿ, ಅದೆಲ್ಲವನ್ನೂ ಮಾಡಿದ್ದೀರಿ. ಹಂಗಾಗಿ ಈ ವಿಶ್ವವಿದ್ಯಾಲಯ ಇರೋ ತನಕ ನಿಮ್ಮ ಒಂದು ಕೆಲಸಕ್ಕೆ ನಾವೆಲ್ಲರೂ ನೆನಪಿಡ್ಕೋಬೇಕು ಮತ್ತೆ ಶುಭಾರೈಕೆಯನ್ನ ಹಾರೈಸ್ತಾ ಈ ಮಾತನ್ನು ಮುಗಿಸೋಣ. ನಮಸ್ಕಾರ.
ಧನ್ಯವಾದಗಳು ಸರ್.